ಹಡೆದವ್ವನ ಮ್ಯಾಲ ಇರಲೋ ಮಗನ ಮಮತೆ ಎಂಬ ಕರುಳ. ಹಡೆದವ್ವನ ಮ್ಯಾಲ ಇರಲೋ ಮಗನ ಮಮತೆ ಎಂಬ ಕರುಳ. ತನ್ನ ಜೀವ ಹೋದ್ರು ಮಗ ಬೇಕಂತಾಳು ಎಂತ. ಹಡೆದವ್ವನ ಮ್ಯಾಲ ಇರಲೋ ಮಗನ ಮಮತೆ ಎಂಬ ಕರುಳ. ತನ್ನ ಜೀವ ಹೋದ್ರು ಮಗ
ಬೇಕಂತಾಳ ಎಂತಾದ ತಾಯಿ ಕರುಳ,
ಎಂತಾದ ತಾಯಿ ಕರುಳ, ಎಂತ. ದಂತ ಹಾಲ ಕುಡಿಸಿ ಜೋಗುಳ ಆಡ್ಯಾಳ. ಕುಟುಕ ಗಂಡನ ಕಟ್ಟಕೊಂಡ ಜೀವನ ಸಾಗಿಸಿ ನಡೆದಾಳ, ಜೀವನ ಸಾಗಿಸಿ ನಡೆದಾಳ.
ವಲ್ಲ ನೋಡಿ ಅವತ್ತ ಮಗ ಆಗ್ಯಾನ ಪಾಗಲ್ಲ. ಪಾಗಲ್ಲ ಆಗಿ ಹೆತ್ತ ತಾಯಿ ಕಡೆ ತಿರುಗಿ ನೋಡಲಿಲ್ಲ, ಮಗ ತಿರುಗಿ ನೋಡಲಿಲ್ಲ. ತಾಯಿ ಕಟ್ಟಿದ ಕನಸು ಕನಸಾಗಿ ಉಳಿತಲ್ಲ. ಮಗನ ಚಿಂತಿ ಮಾಡಿ ತಾಯಿ ಸೊರಗಿ ಬಿಟ್ಟಳಲ್ಲ, ತಾಯಿ ಸೊರಗಿ ಬಿಟ್ಟಳಲ್ಲ. ಹಡೆದವ್ವನ ಮ್ಯಾಲ ಇರಲೋ ಮಗನ ಮಮತೆ ಎಂಬ ಕರುಳ.
ಹಡೆದವ್ವನ ಮ್ಯಾಲ ಇರಲ್ಯೋ ಮಗನ ಮಮತೆ ಎಂಬ ಕರುಳ.
ನನ್ನ ಜೀವ ಹೋದ್ರು ಮಗವೇ ಅಂತಾಳೋ ಎಂತಾದೋ ತಾಯಿ ಕರುಳ, ಎಂತಾದೋ ತಾಯಿ ಕರುಳ, ಎಂತಾದೋ ತಾಯಿ ಕರುಳ. ನನ್ನ ಮಗ ಚಂದಿರಲೆಂತ ತಾಯಿ ಹಗಲಿರುಳು ದುಡಿದಾಳ. ಸೊಕ್ಕಿನ ಸೊಸೆಯು ಗಂಡ ಬಂದಾಗ ನಾಟಕ ನಡೆಸ್ಯಾಳ, ಈಕೆ ನಾಟಕ ನಡೆಸ್ಯಾಳ. ನಿಮ್ಮ ತಾಯಿನ ಹಿಡಿದ ತಾಯಿ ಹೇಳತಾಳ ಮಗನ ಮ್ಯಾಲ ಕರುಳ. ನಾ ಸತ್ತರು ಹೇಳಿ ಕಳಿಸಲಾರೆ ಚಂದಾಗಿರು ಎಂದಾಳ, ಮಗ ಅಂತ ಜೀವ ಬಿಟ್ಟಾಳ, ಮುಗಿತ್ರಿ ತಾಯಿ ನೆರಳ. ಮಗನಿಗೂ ಸುದ್ದಿ ಹಚ್ಚಲಿಲ್ಲೋ ದೂರ ಹೆತ್ತವಳ, ದೂರ ಹೆತ್ತವಳ.
ಜೋರಾದ ಚಪ್ಪಾಳೆ ಬರ್ಲಿ. ನಿಜವಾಗ್ಲೂ ಒಂದು ಆರ್ಕೆಸ್ಟ್ರಾ ಅಂದ್ರೆ ಈಗ ಪೂರ್ಣ ಆಯ್ತು ಅಂತ ಅನ್ಕೋತೀನಿ ಗುರುಗಳ ನಾನು. ಬಹಳ ಖುಷಿ ಆಯ್ತು. ನಮ್ಮ ಈ ಒಂದು ತಾಯಿಯ ಬಗ್ಗೆ ನಿಮ್ಮೆಲ್ಲರೂ ಕೂಡ ಎಷ್ಟು ಚಂದ ತಾಯಿಯವರು ಕುತ್ಕೊಂಡು ಕೇಳಾಕತ್ತೀರಿ. ನೀವೆಲ್ಲ ಇಷ್ಟು ಕುಡ್ಕೊಂಡು ಎಂಜಾಯ್ ಮಾಡಿ ನಿಮ್ಮ ಹಾಡುಗಳಾಯ್ತು. ಆ ಜನ ಪಾಪ ಮಾತಾಡಂಗಿಲ್ಲ, ಅವರು ಎಲ್ಲರೂ ಕುತ್ಕೊಂಡಲ್ಲ. ಆ ತಾಯಿಯನ್ನು ಪ್ರೀತಿಸುವಂತ ಎಷ್ಟೋ ಹೃದಯಗಳು ನಿಮ್ಮೆಲ್ಲರಿಗೂ ಗೊತ್ತಿರ್ಲಿ. ನಮ್ಮ ಜೀವನದೊಳಗ ಎಷ್ಟೋ ಜನ ಮೋಸ ಮಾಡ್ಬೋದು, ಆದ್ರೆ ತಾಯಿ ತಂದೆ ಪ್ರೀತಿ ಒಳಗೆ ಯಾವತ್ತಿಗೂ ಮೋಸ ಇರೋದಿಲ್ಲ. ಅಂತ ತಾಯಿ ತಂದೆ ಪ್ರೀತಿಗೆ ಜೋರಾದ ಚಪ್ಪಾಳೆ ಬರಲಿ ಗಟ್ಟಿಯಾಗಿ. ನಮ್ಮ ಈ ಗೀತೆಯನ್ನು ಮೆಚ್ಚಿ ನಮ್ಮ ಎಚ್ ಎನ್ ಸಿಬನ್ ಅವರ ಕವಿಗಳು 500 ರೂಪಾಯಿಗಳ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ನಮ್ಮ ಗುರುಗಳಿಗೆ ಬರ್ಲಿ, ತಮ್ಮ ಜೋರಾದ ಚಪ್ಪಾಳೆಗಳು ಬರ್ಲಿ. ಹಂಗ
ಶ್ರೀ ಅಶೋಕ್ ಗೌಡರು ಕೂಡ 101 ರೂಪಾಯಿ ಕೊಟ್ಟಿರ್ತಾರೆ. ಅವ್ರಿಗೂ ಕೂಡ ತುಂಬ ತುಂಬ.
ಗಿಡಗುಂಬ ಬಾಯ್ಸ್ 100 ರೂಪಾಯಿ ಕಾಣಿಕೆ. ತಮ್ಮಣ್ಣ ಗೌಡ್ರು 100 ರೂಪಾಯಿ. ಮತ್ತ ರಮೇಶ್ ಕೆಂಪಣ್ಣವ್ರ ಸರ್ 200 ರೂಪಾಯಿ ಕಾಣಿಕೆ. ಒಳ್ಳೆ 300 ರೂಪಾಯಿ ಕೊಡ್ತೀನಿ ಸರ್. ಹಾ, ಮಳೆಯಪ್ಪ ಹಲ್ಗಲಿ ಅವರು 50 ರೂಪಾಯಿಗಳ ಕಾಣಿಕೆ. ವಿಠಲ್ ಕೆಂಪಣ್ಣವರು 50 ರೂಪಾಯಿಗಳ ಕಾಣಿಕೆ. ಈ ಒಂದು ತಾಯಿ ಗೀತೆಯನ್ನು ಮೆಚ್ಚಿ ಕೊಟ್ಟಿದ್ದಾರೆ.
ಈ ಕಲಾ ಕಾಣಿಕೆಯನ್ನು ಕೊಟ್ಟಂತ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳು.
ಓಕೆ ಸರ್, thank you, ಧನ್ಯವಾದಗಳು. ಈಗ ಮತ್ತೆ ಭವ್ಯವಾಗಿರುವಂತಹ ವೇದಿಕೆ ಮೇಲೆ ಸೊ ಜೀ ಕನ್ನಡ ವಾಹಿನಿಯ ಖ್ಯಾತ ಢೀಕರಿಗ ಡ್ಯಾನ್ಸರ್ ನಮ್ಮ ಸಂಜನಾಜಿ ಅವರ ಅದ್ಭುತವಾಗಿರುವಂತಹ ಡ್ಯಾನ್ಸ್ ಅನ್ನು ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇದು ಕಲಾಸಿಂಚನ ಮೆಲೋಡಿ ತಂಡ.
ಓಕೆ, ಅದರಂತೆ.